ಹಾಯ್ ಎಲ್ರಿಗೂ ನಮಸ್ತೆ. ನನ್ನ ಕಾಮಧೇನು ಕಣ್ಮಣಿ ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ಎಲ್ಲಿ ನೀವೆಲ್ಲರೂ ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ಬನ್ನಿ, ಇವತ್ತು ಮಜ್ಜಿಗೆ ಸಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬಟ್ಲು ಮಜ್ಜಿಗೆ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಉಪ್ಪು ತಗೊಳ್ಳಿ, ಖಾರದ ಪುಡಿ ತಗೊಳ್ಳಿ, ಹಾಗೆ ಬೆಳ್ಳುಳ್ಳಿ ತಗೊಳ್ಳಿ. ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಇಟ್ಕೊಂಡಿದ್ದೀನಿ. ಹಾಗೆ ನೆನೆಸಿ ಒಂದು ಅರ್ಧ ಗಂಟೆ ಅಕ್ಕಿ, ರೇಷನ್ ಅಕ್ಕಿ ಇಟ್ಕೊಂಡಿದ್ದೀನಿ. ಎಣ್ಣೆ, ಅರಿಶಿನ ಪುಡಿ, ಹಾಗೆ ತೆಂಗಿನಕಾಯಿ ತುರಿನೂ ಇಟ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಒಗ್ಗರಣೆಗೆ ಕರಿಬೇವನ್ನು ಕೂಡ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಬನ್ನಿ, ಒಂದು ಚಿಕ್ಕದಾಗಿ ಒಂದು ಮಸಾಲೆ ರುಬ್ಕೊಂಬರೋಣ. ಒಂದು ಚಿಕ್ಕದೊಂದು ಜಾರ್ ತೊಗೊಳ್ಳಿ, ಚಿಕ್ಕದೊಂದು ಜಾರ್ ತೊಗೊಳ್ಳಿ ನೀವು. ಸ್ವಲ್ಪ ತೆಂಗಿನಕಾಯಿ ತುರಿ ಒಂದು ಎರಡು ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ, ಹಾಗೆ ಒಂದು ಅರ್ಧ ಗಂಟೆ ಒಂದು ಎರಡು ಸ್ಪೂನಷ್ಟು ರೇಷನ್ ಅಕ್ಕಿನ ನೆನೆಸಿ ನಾನು ಇಲ್ಲಿ ಇಟ್ಟಿದ್ದೆ, ನೆನೆಸಿ ಇಟ್ಟಿದ್ದೀನಿ. ಇವಾಗ ಒಂದು ಎರಡು ಸ್ಪೂನಷ್ಟು ತೆಂಗಿನ ತೆಂಗಿನಕಾಯಿ ಹಾಕ್ಕೊಂಡಿದ್ದೀವಲ್ಲ, ಅದ್ರ ಜೊತೆಗೆ ಅಕ್ಕಿನೂ ಕೂಡ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಅಕ್ಕಿ, ರೇಷನ್ ಅಕ್ಕಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಕೂಡ ನಾವಿಲ್ಲಿ ನೆನೆಸಿ ಜೊತೆಗೆ ಸೇರಿಸ್ಕೊಳ್ಳೋಣ. ಮೆಣಸಿನ್ಕಾಯಿ ಪುಡಿ, ಖಾರದ ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಯಾವುದನ್ನು ಹಾಕಿಲ್ಲ, ಖಾರದ ಪುಡಿನೇ ತೊಗೊಳ್ಳೋಣ. ಖಾರಕ್ಕೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಕಲ್ಲುಪ್ಪನ್ನು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಕಲ್ಲುಪ್ಪನ್ನು ಹಾಕ್ಕೊಂಡೆ. ಇವಾಗ ಬನ್ನಿ, ಸ್ವಲ್ಪ ನೀರು ಹಾಕ್ತಾನೆ ತರ್ತರಿಯಾಗಿ ರುಬ್ಕೊಳ್ಳೋಣ. ನೀರು ಹಾಕ್ತೇನೆ ಫಸ್ಟು ಮುಚ್ಚಳ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳಿ. ಮೊದಲೇ ನೀರು ಹಾಕ್ಕೊಂಬಿಡಿ. ಸ್ವಲ್ಪ ತರ್ತರಿ ರುಬ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ರುಬ್ಕೊಳ್ಳಿ. ನೈಸಾಗಿ ರುಬ್ಕೊಳ್ಳಿ. ಗಂಧ ಗಂಧ ಗಂಧದ ಥರ ಬರೋಗೆ ಚೆನ್ನಾಗಿ ರುಬ್ಕೊಂಡಿದ್ದೀವಿ ನೋಡಿ. ಇಲ್ಲಿ ಗಂಧದ ಥರ ರೆಡಿಯಾಗಿದೆ ಮಸಾಲೆ. ಇಷ್ಟೇ ಸಣ್ಣದಾಗಿ ನುಣ್ಣಗೆ ರುಬ್ಕೊಂಡಿದ್ದೀವಿ ನಾವಿವಾಗ. ತೆಂಗಿನಕಾಯಿ, ಖಾರದ ಪುಡಿ, ಅರಿಶಿನ ಹಾಗೆ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀವಿ. ಬನ್ನಿ, ಬಾಣಲೆ ಬಿಸಿಗೆ ಇಟ್ಕೊಳ್ಳೋಣ. ಬಾಣಲೆ ಬಿಸಿ ಆಗ್ತಿರಲಿ ಫ್ರೆಂಡ್ಸ್. ಹಾಗೆ ನೀವು ಕೂಡ ನಿಮ್ಮ ಮನೇಲಿ ಮಾಡಿದಾಗ ಹೇಗೆ ಬಂದಿತ್ತು, ರುಚಿಯಾಗಿ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸ್ತೀರಲ್ಲ. ಬನ್ನಿ, ಎಣ್ಣೆ ಹಾಕ್ಕೊಳ್ಳೋಣ. ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಸಾರು. ನಾನು ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಚೆನ್ನಾಗಿದೆ ಅಂತ ಹೇಳ್ತೀರಾ ಅಂತ ತಿಳ್ಕೊತೀನಿ. ಕಾಮೆಂಟ್ ಮಾಡ್ತೀರಲ್ವ, ಮರೀದೆ. ಬನ್ನಿ, ಸಾಸಿವೆ ಹಾಕ್ಕೊಳ್ಳೋಣ.
ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಹೊಸ ಹೊಸ ಅಡುಗೆ ಯಾವುದಾದ್ರೂ ಟ್ರೈ ಮಾಡಿ ಹಾಕಿದಾಗ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ವಿಡಿಯೋಗಳನ್ನು. ಎಣ್ಣೆ ಸಾಸಿವೆ ಹಾಕ್ಕೊಂಡ್ವಿ, ಇವಾಗ ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀವಿ. ಯಾಕಂದರೆ ಎಣ್ಣೆ ಹಾಕೊಂಡ ತಕ್ಷಣ ಸಾಸಿವೆ ಹಿಂದೆಯೇ ಕರಿಬೇವು ಹಾಕ್ಕೊಂಡ್ರೆ ಸಿಡಿದು ಬಿಡುತ್ತೆ ಅಂತ ನಾನು ಎಣ್ಣೆ ಆದಮೇಲೆ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ನೀವು ನಿಮ್ಮ ಮನೇಲಿ ಮಾಡಿದಾಗ ಖಂಡಿತ ಮರೀದೆ ಹೇಗಿತ್ತು ಸಾಂಬಾರನ್ನ ಅಂತ ಹೇಳಿ ಹೇಳ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಮಜ್ಜಿಗೆ ಸಾರು ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ನಾನೀಗ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೊಸರು ತಿನ್ನಲ್ಲ ನಾನು, ಮಜ್ಜಿಗೆ ತಿನ್ನಲ್ಲ ಅನ್ನೋರು ಈ ಥರ ಕಲರ್ ಚೇಂಜ್ ಮಾಡಿ ಸಾರನ್ನ, ಮಜ್ಜಿಗೆ ಸಾರನ್ನ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಫ್ರೈ ಆಗಾಯಿತು. ಬನ್ನಿ ಈ ರುಬ್ಕೊಂಡಿರೋ ಮಸಾಲೆನ ಸೇರಿಸೋಣ ಬಾಣಲಿಯಲ್ಲಿ. ರುಬ್ಬಿರೋ ಮಸಾಲೆನ ಬಾಣಲಿಗೆ ಹುಯ್ಕೊಳ್ಳೋಣ. ಒಂದು ರೌಂಡು ತಿರುಗಿಸ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ತುಂಬ ಕುದಿಸೋಕೆ ಹೋಗಬೇಡಿ, ಅದು ಗಟ್ಟಿ ಆಗಿಬಿಟ್ಟು ಉಂಡೆ ಉಂಡೆ ಆಗಿಬಿಡುತ್ತೆ. ಚೆನ್ನಾಗಿ ಗಂಟು ಹಿಡಿದ ಗಂಟು ಹಿಡಿಯೋ ಗಂಟು ಹಿಡಿಬಾರ್ದು, ಹಾಗೆ ತಿರುಗಿಸ್ಕೊಂಡು ನಾವೇನು ಮಜ್ಜಿಗೆ ಇಟ್ಕೊಂಡಿದ್ವಿ, ಇದು ಗಟ್ಟಿ ಮೊಸರಲ್ಲಿ ಮಜ್ಜಿಗೆ ಒಂದು ಬಟ್ಲು ತೊಗೊಂಡಿದ್ದೆ, ಗಟ್ಟಿಯಾಗಿದೆ, ಅದನ್ನೇ ಸೇರಿಸ್ಕೊಳ್ಳೋಣ ಬನ್ನಿ. ಇದನ್ನು ಚೆನ್ನಾಗಿ ಗಂಟಾಗದೆ ರೀತಿ ತಿರುಗಿಸ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಇವಾಗ ಮೊಸರು, ಗಟ್ಟಿ ಮೊಸರು ತೊಗೊಂಡು ಮಜ್ಜಿಗೆ ಮಾಡಿದ್ದೆ, ಇದಕ್ಕೆ ಇನ್ನೂ ತುಂಬ ಗಟ್ಟಿ ಇದೆ ಮಜ್ಜಿಗೆ ಇದು. ಇನ್ನೊಂದು ಬಟ್ಲು ನಾವು ನೀರನ್ನು ಕೂಡ ಸೇರಿಸ್ಕೊಳ್ಳೋಣ. ಆದಷ್ಟು ನೀವು ನೆಲ್ಲಿ ನೀರು ತೊಗೋಬೇಡಿ, ಕುಡಿಯೋ ನೀರೇ ತೊಗೊಳ್ಳಿ. ಯಾಕಂದರೆ ಮಜ್ಜಿಗೆ ಜೊತೆಗೆ ಕುಡಿಯೋ ನೀರನ್ನೇ ಸೇರಿಸ್ಕೊಳ್ಳಿ. ನಾನು ನೆಲ್ಲಿ ನೀರು ಹಾಕ್ತಾಯಿಲ್ಲ, ಕುಡಿಯೋ ನೀರನ್ನ ಇಟ್ಕೊಂಡಿದ್ದೆ ಇಲ್ಲಿ. ಇವಾಗ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಎಲ್ಲವನ್ನು ಮಿಕ್ಸ್ ಮಾಡಿ ನೀಟಾಗಿ ಕಲಿಸ್ಕೊಳ್ಳೋಣ. ಬಿಸಿ ಬಿಸಿಕ್ಕೆ ಬಿಸಿ ಬಿಸಿ ಅನ್ನದ ಜೊತೆಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ನಾನು ನಮ್ಮ ಮನೇಲಿ ಹೀಗೆ ಮಾಡ್ತೀನಿ, ನಿಮಗೂ ತೋರಿಸೋಣ ಅಂದ್ಬಿಟ್ಟು ಇವತ್ತು ಮಜ್ಜಿಗೆ ಸಾರನ್ನ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಮಾಡ್ತೀರಲ್ವಾ? ಬಿಸಿ ಬಿಸಿಯಾದ ಮಜ್ಜಿಗೆ ಸಾರು ರೆಡಿ ಆಯಿತು, ಚೆನ್ನಾಗಿದೆ. ನಿಮಗೆ ನೀವು ಬೇಕಂದರೆ ನೀರನ್ನ ಇನ್ನೂ ಹಾಕ್ಕೊಳ್ಳಿ, ನನಗೆ ಸ್ವಲ್ಪ ಸಾಕನ್ನಿಸ್ತು. ನಾನು ಕ್ವಾಂಟಿಟಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಹಾಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಹಾಕ್ಕೊಳ್ಳೋಣ ಬಟ್ಲಿಗೆ. ಬನ್ನಿ ನೋಡಿ ಮಜ್ಜಿಗೆ ಸಾರು ಹೇಗಿದೆ, ತುಂಬ ಚೆನ್ನಾಗಿ ಬಂತು. ಹಾಗೆ ರುಚಿನೂ ಚೆನ್ನಾಗಿರುತ್ತೆ. ನೀವು ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.